ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ಸ್ವಾಮಿ ಬಾರಯ್ಯ. ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ಸ್ವಾಮಿ ಬಾರಯ್ಯ. ವಾರಣ ಭಯವ ನಿವಾರಣ ಮಾಡಿದ, ವಾರಣ ಭಯವ ನಿವಾರಣ ಮಾಡಿದ ಕಾರುಣ್ಯ ನಿಧಿಯನ್ನ ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ, ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ. ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ಸ್ವಾಮಿ ಬಾರಯ್ಯ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ ಹರಿ ಗೋವಿಂದ ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ ಹರಿ ಗೋವಿಂದ. ಮೊದಲಿಂದ ಬರಬಾರದೆ ನಾನು ಬಂದೆ, ತುದಿ ಮೊದಲಿಲ್ಲದೊಂದದು ಅಪನಿಂದೆ. ಮೊದಲಿಂದ ಬರಬಾರದೆ ನಾನು ಬಂದೆ, ತುದಿ ಮೊದಲಿಲ್ಲದೊಂದದು ಅಪನಿಂದೆ. ಇದು ಗೆದ್ದು ಕಳೆದು ಪಾಪುದು ಹೇಗೆ ಮುಂದೆ, ಇದು ಗೆದ್ದು ಕಳೆದು ಪಾಪುದು ಹೇಗೆ ಮುಂದೆ. ಪದುಮನಾಭನೆ ತಪ್ಪು ಪದುಮನಾಭನೆ ತಪ್ಪು ಕ್ಷಮಿಸಯ್ಯ ತಂದೆ, ಪದುಮನಾಭನೆ ತಪ್ಪು ಕ್ಷಮಿಸಯ್ಯ ತಂದೆ. ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ಸ್ವಾಮಿ ಬಾರಯ್ಯ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ ಹರಿ ಗೋವಿಂದ ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ ಹರಿ ಗೋವಿಂದ. ಹೆಣ್ಣು ಹೊನ್ನು ಮಣ್ಣಿನ ಆಸೆಯೊಳಿದ್ದು ಪುಣ್ಯ ಪಾಪಂಗಳ ನಾನರಿತಿದ್ದು. ಹೆಣ್ಣು ಹೊನ್ನು ಮಣ್ಣಿನ ಆಸೆಯೊಳಿದ್ದು ಪುಣ್ಯ ಪಾಪಂಗಳ ನಾನರಿತಿದ್ದು. ಅನ್ಯಾಯವಾಯಿತು ಇದಕ್ಕೇನು ಮದ್ದು, ಅನ್ಯಾಯವಾಯಿತು ಇದಕ್ಕೇನು ಮದ್ದು. ನಿನ್ನ ಧ್ಯಾನವ ಕೊಡು, ನಿನ್ನ ಧ್ಯಾನವ ಕೊಡು ಹೃದಯದೊಳಿದ್ದು, ನಿನ್ನ ಧ್ಯಾನವ ಕೊಡು ಹೃದಯದೊಳಿದ್ದು. ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ಸ್ವಾಮಿ ಬಾರಯ್ಯ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ ಹರಿ ಗೋವಿಂದ ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ ಹರಿ ಗೋವಿಂದ. ಇಂದೆನ್ನ ಪೂರ್ವ ಪಾಪಂಗಳ ಕಳೆದು ಮುಂದೆನ್ನ ಜನ್ಮ ಸಫಲವನ್ನು ಗೈದು. ಇಂದೆನ್ನ ಪೂರ್ವ ಪಾಪಂಗಳ ಕಳೆದು ಮುಂದೆನ್ನ ಜನ್ಮ ಸಫಲವನ್ನು ಗೈದು. ತಂದೆ ಶ್ರೀ ಪುರಂದರ ವಿಠಲ ನೀನೊಲಿದು, ವಿಠಲ ವಿಠಲ ಪುರಂದರ ವಿಠಲ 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 ಪುರಂದರ ವಿಠಲ. ತಂದೆ ಶ್ರೀ ಪುರಂದರ ವಿಠಲ ನೀನೊಲಿದು, ಎಂದೆಂದಿಗಾನಂದ ಎಂದೆಂದಿಗಾನಂದ ಸುಖವನ್ನು ಸುರಿದು, ಎಂದೆಂದಿಗಾನಂದ ಸುಖವನ್ನು ಸುರಿದು. ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ಸ್ವಾಮಿ ಬಾರಯ್ಯ. ವಾರಣ ಭಯವ ನಿವಾರಣ ಮಾಡಿದ ಕಾರುಣ್ಯ ನಿಧಿಯನ್ನ ಕಾರುಣ್ಯ ನಿಧಿಯನ್ನ ಹೃದಯ ಮಂದಿರಕ್ಕೆ ಬಾರಯ್ಯ ರಂಗ ಬಾರಯ್ಯ ಕೃಷ್ಣ ಬಾರಯ್ಯ ಸ್ವಾಮಿ ಬಾರಯ್ಯ. ನಾರಾಯಣ ನಾರಾಯಣ ಹರಿ ಹರಿ ನಾರಾಯಣ ಹರಿ ಗೋವಿಂದ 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 ನಾರಾಯಣ ಹರಿ ಗೋವಿಂದ ನಾರಾಯಣ ಹರಿ ಗೋವಿಂದ.